Hello everyone, welcome back to my daily cooking vlogs. ಮಂಗಳವಾರ ಸಂಜೆಯಿಂದ ಕುಕ್ಕಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸ್ಕೂಲಿಂದ ಬರ್ತಿದ್ದ ಹಾಗೆ ಹಿತೈಷ್ಗೆ ನಾನೊಂದು ಆಮ್ಲೆಟ್ ಮಾಡಿ ಕೊಟ್ಟಿದ್ದೆ, ಅವ್ನು ತಿಂತಾ ಇದ್ದ. ಅಷ್ಟರಲ್ಲೇ ನಾನು ಈ ಕಡೆ ಹಾಲು ರೆಡಿ ಮಾಡ್ತಾಯಿದ್ದೀನಿ ಅವನಿಗೆ. ಹಾಲು ಮತ್ತು ಮೊಟ್ಟೆ ಎಲ್ಲ ತಿನ್ಕೊಂಡು ಸ್ವಲ್ಪ ಚೆಸ್ ಕ್ಲಾಸಿಗೆಲ್ಲ ಹೋಗಿ ಬರ್ತಾನೆ. ಹಾಗೆಯೇ ನಾನೂ ಸ್ವಲ್ಪ ಬಾಲ್ಕನಿ ಎಲ್ಲ ಕ್ಲೀನ್ ಮಾಡೋದಿತ್ತು. ಸೊ ಹಾಗಾಗಿ ಗಿಡಗಳಿಗೆಲ್ಲ ಸ್ವಲ್ಪ ನೀರು ಹಾಕಿ ಬಾಲ್ಕನಿನ ಇಲ್ಲಿ ಕ್ಲೀನ್ ಮಾಡಿ ಇಡ್ತಾ ಇದ್ದೀನಿ. ರಾತ್ರಿ ಡಿನ್ನರ್ಗೆ ಚೋಲೆ ಮಸಾಲ ಮಾಡೋಣ ಅಂತ ಬೆಳಗ್ಗೆನೆ ಕಾಬೂಲ್ ಕಡಲೆಕಾಳನ್ನು ನೆನೆಸಿ ಇಟ್ಟಿದ್ದೆ. ಮೂರು ಜನಕ್ಕೆ ಮೂರು ಹಿಡಿ ಆಗೋ ರೀತಿಯಲ್ಲಿ ನಾನು ಕಾಳನ್ನು ನೆನೆಸ್ತೀನಿ. ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಬೇಕಾದ್ರೆ ಹಾಕ್ಕೋಬೋದು. ಈ ಚೆನ್ನಾಗಿ ನೆಂದಿರೋವಂಥ ಕಾಳನ್ನು ಇವಾಗ ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಇದು ನೀರು ಚೇಂಜ್ ಮಾಡಿದ್ದೀನಿ. ಬೆಳಗ್ಗೆ ನೆನೆಸಿರೋ ಕಾ ನೀರನ್ನೇ ಏನು ಹಾಕ್ತಾ ಇಲ್ಲ ನಾನು. ಒಂದು ಸಲ ಅದನ್ನು ನೀರನ್ನು ಗಿಡಗಳಿಗೆಲ್ಲ ಅಂದರೆ ನಾನು ಸ್ಟೋರ್ ಮಾಡಿ ಇಟ್ಕೋತೀನಲ್ಲ, ಆ ಬಾಕ್ಸಿಗೆ ಹಾಕಿ ಫ್ರೆಶ್ ನೀರನ್ನೇ ನಾನಿಲ್ಲಿ ಹಾಕಿರೋದು. ಇಲ್ಲಿ ಚೋಲೆನ ಕುಕ್ಕರ್ಗೆ ಹಾಕಿ ಒಂದು ತ್ರೀ ತ್ರೀ ವಿಸಲ್ಸು ಬ್ಯಾಚಸಲ್ಲಿ ಕೊಟ್ಟು ಬೇಯಿಸ್ಕೋಬೇಕು. ಯಾಕೆಂದರೆ ಸ್ವಲ್ಪ ಲೇಟ್ ಆಗುತ್ತೆ ಅದು, ಅಂದರೆ ಸ್ವಲ್ಪ ಗಟ್ಟಿನೇ ಇರುತ್ತೆ ಅಲ್ವಾ ಕಾಳು. ಬೇ ಎಷ್ಟೇ ನೆನೆಸಿದ್ರೂ ಕಾಳನ್ನ ಚೆನ್ನಾಗಿ ವಿಸಲ್ ಕೊಟ್ಟು ಬೇಯಿಸ್ಕೋಬೇಕು. ಸೊ ನಾನು ತ್ರೀ ವಿಸಲ್ ಒಂದು ಸಲ, ಆಮೇಲೆ ಮತ್ತೆ ಅದು ಪ್ರೆಷರ್ ಹೋದ ನಂತರ ನೋಡ್ತೀನಿ, ಕಾಳು ಇನ್ನೊಂದು ಸ್ವಲ್ಪ ಬೆಂದಿಲ್ಲ ಅಂದರೆ ಇನ್ನೊಂದು ತ್ರೀ ಟು ಫೋರ್ ವಿಸಲ್ಸ್ ಕೊಟ್ಟು ಬೇಯಿಸ್ಕೋತೀನಿ. ಸೊ ಟೋಟಲಾಗಿ ಒಂದು ಸೆವೆನ್ ಟು ಏಯ್ಟ್ ವಿಸಲ್ಸ್ ಕೊಟ್ಟು ಬೇಯಿಸಿ ಇಟ್ಕೋತೀನಿ. ಅಷ್ಟರಲ್ಲಿ ನಾನು ಚೋಲೆಗೆ ಕಾಂಬಿನೇಷನ್ ಆಗಿ ಚಪಾತಿ ರೆಡಿ ಮಾಡ್ತಾಯಿದ್ದೀನಿ. ರಾತ್ರಿ ಹೊತ್ತು ಚಪಾತಿ ಮಾಡ್ತಾ ಇರೋದ್ರಿಂದ ಕಡಿಮೆ ಕ್ವಾಂಟಿಟಿನಲ್ಲೇ ಮಾಡ್ತಾಯಿದ್ದೀನಿ. ಅಂದರೆ ಒಬ್ರಿಗೆ ಒಂದು ಎರಡು ಮೂರು ಆಗೋ ರೀತಿನಲ್ಲಿ ಅಷ್ಟೇ. ಬೆಳಗ್ಗೆಗೆ ತಿಂಡಿಗೆ ಅಂತ ಮಾಡಿದ್ರೆ ಒಂದು ಎರಡರಿಂದ ಮೂರು ಎಕ್ಸ್ಟ್ರಾ ಮಾಡಿರ್ತೀನಿ ಚಪಾತಿ. ಮಿಕ್ಕಿದ್ರೆ ಬೇಕಾದ್ರೆ ಮಧ್ಯಾಹ್ನಕ್ಕೆ ಅಥವಾ ಸಂಜೆಗೆ ತಿನ್ಬೋದು ಅಂತ. ಇಲ್ಲಿ ಡಿನ್ನರ್ಗೆ ಮಾಡ್ತಾ ಇರೋದ್ರಿಂದ ಮಿಕ್ಕಿದ್ರೂ ಬೆಳಗ್ಗೆಗೆ ತಿನ್ನೋದಕ್ಕೆ ಬೇಜಾರು, ತಿಂಡಿಗೆ ಮತ್ತು ಹಿಂದಿನ ದಿನ ಮಾಡಿದ್ದೆ ತಿನ್ನಬೇಕಲ್ಲ ಅಂತ ಇರುತ್ತೆ. ಹಾಗಾಗಿ ನಾನು ಕಡಿಮೆ ಕ್ವಾಂಟಿಟಿನಲ್ಲೇ ಕಲಸಿ ಇಟ್ಟಿದ್ದೀನಿ. ಹಾಗೆಯೇ ಚೋಲೆ ಮಸಾಲೆಗೆ ಏನೇನು ಬೇಕೋ ಎಲ್ಲವನ್ನು ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಂತೂ ಮಾಡೋದು ತುಂಬಾ ಸುಲಭ. ಟೊಮ್ಯಾಟೊ ಪೇಸ್ಟ್, ಈರುಳ್ಳಿ ಪೇಸ್ಟ್ ರೆಡಿ ಮಾಡ್ಕೊಬಿಟ್ರೆ ಅಷ್ಟೇ ಆಗೋಯ್ತು. ಬೇರೆ ಏನೂ ತರಕಾರಿ ಕಟ್ ಮಾಡಬೇಕು ಅಂತ ಏನಿಲ್ಲ ಇದಕ್ಕೆ. ಹಾಗೆಯೇ ಎಲ್ಲ ಪ್ರಿಪೇರ್ ಮಾಡಿ ಬಂದು ಹಿತೈಷ್ಗೆ ಇಲ್ಲಿ ಓದಿಸ್ತಾ ಇದ್ದೀನಿ ನಾನು. ಇನ್ನೇನು ನೆಕ್ಸ್ಟ್ ಮಂತಿಂದ ಮತ್ತೆ ಯೂನಿಟ್ ಟೆಸ್ಟ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಡಿನ್ನರ್ಗೆ ನಾವು ಎಷ್ಟೇ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು ಅನ್ನೋದಿದ್ರೂ ಸಹ ಮಕ್ಳಿಗೆ ಒಂದು ಒಂದರಿಂದ ಒಂದೂವರೆ ಗಂಟೆಗಳ ಕಾಲ ಟೈಮ್ ಕೊಡಲೇಬೇಕು ನಾವು.
Computer system, good. Next, list any three types of files. Three types of files. ಯಾವ್ಯಾವ ಥರ ಫೈಲ್ ಇರುತ್ತೆ?
Text file, music file, picture file.
ಹಾಂ ಹಾಂ ಹಾಂ, ಬರಿ.
ಹಿತೈಷ್ ಹೇಗೆ ಅನ್ನೋದ ಅಂತ ಆದರೆ, ನಾನು ಪಕ್ಕ ಕೂತಿದ್ರೆ ಗಮನ ಇಟ್ಟು ನೀಟಾಗಿ ಓದ್ತಾನೆ. ನಾನು ಇದೊಂದು ಚಾಪ್ಟರ್ ಓದ್ಬಿಟ್ಪ ನೆಕ್ಸ್ಟ್ ಕ್ವಶನ್ ಕೇಳ್ತೀನಿ ಅಂತ ಅಂದರೆ ಸುಮ್ಮನೆ ಹೇಗೋ ಬೇಕಾಬಿಟ್ಟಿ ಓದಿರ್ತಾನೆ. ಹೋಗಿ ಕ್ವಶನ್ ಕೇಳಿದ್ರೆ ಒಂದು ನಿಮಿಷ ಕೊಡಿಲಿ ಟೆಕ್ಸ್ಟ್ ಬುಕ್ಕು ನೋಡ್ಕೋತೀನಿ ಅಂತ ಹೇಳ್ತಾ ಇರ್ತಾನೆ. ನಿಮ್ಮ ಮಕ್ಳುಗಳನ್ನು ಹಾಗೇನಾ? ಆಲ್ಮೋಸ್ಟ್ ಎಲ್ಲ ಮಕ್ಕಳು ಹಾಗೇನೆ ಅಂತ ಅನ್ಕೋತೀನಿ ನಾವು. ಹಾಗಾಗಿ ಪೇರೆಂಟ್ಸ್ ಇದ್ದವರು ಸ್ವಲ್ಪ ಟೈಮ್ ಕೊಡಲೇಬೇಕು ಮಕ್ಳುಗಳಿಗೆ.
ಇಲ್ಲಿ ಚೋಲೆ ಸ್ವಲ್ಪ ಬೇಯೋದು ಲೇಟ್ ಆಯಿತು. ಅಷ್ಟರಲ್ಲಿ ನಾನು ಚಪಾತಿಗೂ ಸಹ ರೆಡಿ ಮಾಡಿ ಹಾಟ್ ಬಾಕ್ಸಿಗೆ ಹಾಕಿ ಇಟ್ಬಿಟ್ಟೆ. ಬೆಂದಿರೋಂಥ ಕಾಳನ್ನು ಸ್ವಲ್ಪ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಪೂರ್ತಿ ಮ್ಯಾಶ್ ಮಾಡಬಾರ್ದು, ಒಂದು ಫಿಫ್ಟಿ ಪರ್ಸೆಂಟ್ ಮ್ಯಾಶ್ ಮಾಡಿ ಇಟ್ಕೊಳ್ಳಿ ಅಷ್ಟೇ. ಇಲ್ಲಿ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಪಲಾವ್ ಮಸಾಲೆ ಹಾಕಿದ್ದೀನಿ, ಹಾಗೆಯೇ ಜೀರಿಗೆ ಸೇರಿಸಿದ್ದೀನಿ. ಇದಕ್ಕೆ ಈರುಳ್ಳಿ ಪೇಸ್ಟ್ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದನ್ನು ಒಂದು two to three minutes high ಫ್ಲೇಮ್ನಲ್ಲಿ ಚೆನ್ನಾಗಿ ಕುಕ್ ಮಾಡಬೇಕು. ಪೂರ್ತಿ ಏನು ಕ ಹಸಿ ವಾಸನೆ ಹೋಗಿ ಕಲರ್ ಚೇಂಜ್ ಆಗಬೇಕು ಅಂತೇನಿಲ್ಲ, ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಕುಕ್ ಮಾಡ್ಕೊಳ್ಳಿ, ಆಯಿತು ಅಷ್ಟೇ. ಅದಕ್ಕೆ ಟೊಮೆಟೊ ಪೇಸ್ಟನ್ನು ಹಾಕಿ ಇವಾಗ ಇದಕ್ಕೆ ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನ್ ಆಗುವಷ್ಟು ಚೋಲೆ ಮಸಾಲ ಮತ್ತು ಒಂದು ಅರ್ಧ ಚಮಚ ಅರಿಶಿನ ಪುಡಿ, ಸ್ವಲ್ಪ ಕಸೂರಿ ಮೆಥಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಟೊಮೆಟೊ ಜೊತೆಗೇ ಎಲ್ಲ ಮಸಾಲೆನೂ ಹಾಕಿದ್ರೆ ಟೊಮೆಟೊ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಅದ್ರದ್ದು ಫ್ಲೇವರ್ಸ್ ಎಲ್ಲನೂ. ಈ ನಾರ್ತ್ ಇಂಡಿಯನ್ ಬೇಸ್ಡ್ ಕರೀಸ್ ಎಲ್ಲ ಟೊಮೆಟೊ ಬೇಸ್ ಮೇಯ್ನ್ ಇರುತ್ತೆ. ಸೊ ಅದೊಂದು ಬೇಸ್ ನಾವು ಚೆನ್ನಾಗಿ ಕುಕ್ ಮಾಡ್ಕೊಂಡ್ವಿ ಅನ್ನೋದಾದರೆ ಟೇಸ್ಟು ಸೂಪರಾಗಿ ಬರುತ್ತೆ ಎಲ್ಲ ಗ್ರೇವಿಗಳ್ದು. ಎಲ್ಲ ಮಿಕ್ಸ್ ಮಾಡಿ ನಾನೊಂದು ಮೂರು ನಾಲ್ಕು ನಿಮಿಷ ಲೋ ಟು ಮೀಡಿಯಮ್ ಫ್ಲೇಮ್ ಮಾಡಿ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋವರೆಗೂ ಬೇಯಿಸಿದ್ದೆ. ಎಣ್ಣೆ ಬಿಟ್ಕೊಂಡಿದ್ದಾದ ನಂತರ ಬೇಯಿಸಿಟ್ಕೊಂಡಿದ್ದಂಥ ಕಾಳನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಐವತ್ತು ಪರ್ಸೆಂಟ್ ಆಗುವಷ್ಟು ಕಾಳನ್ನು ನಾನು ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ಗಟ್ಟಿ ಬರಬೇಕಲ್ವ ಗ್ರೇವಿ, ಹಾಗಾಗಿ ಮ್ಯಾಶ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಿದ್ದರೆ ನೀವು ಆಲೂಗೆಡ್ಡೆ ಹಾಕ್ಕೋಬೋದು. ಆಲೂಗೆಡ್ಡೆ ಹಾಕಿದ್ರೆ ಕಾಳುಗಳನ್ನ ಮ್ಯಾಶ್ ಮಾಡೋ ಅವಶ್ಯಕತೆ ಇಲ್ಲ. ಆಗ ನಾನಿಲ್ಲಿ ಆಲೂಗೆಡ್ಡೆ ಹಾಕಿಲ್ಲ, ಹಾಗಾಗಿ ಕಾಳನ್ನೇ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಒಂದು ಕುದಿ ಬರ್ತಿದ್ದ ಹಾಗೇ ಫೈನಲಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು ಎರಡು ಮೂರು ನಿಮಿಷ ಕುದಿಸಿದ್ರೆ ಆಯಿತು, ರೆಡಿ ಆಗಿಬಿಟ್ಟಿರುತ್ತೆ ಚೋಲೆ ಮಸಾಲ ಅಥವಾ ಕಾಬೂಲ್ ಕಡಲೆಕಾಳಿಂದು ಮಸಾಲೆ. ಚಪಾತಿ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಇದು. ಚಪಾತಿ ಅಥವಾ ಪರೋಟ ಮಾಡಿದ್ರಂತೂ ಸೂಪರಾಗಿರುತ್ತೆ ಟೇಸ್ಟು. ಚೋಲೆ ಮಸಾಲೆ ಜೊತೆಗೆ ಜೀರಾ ರೈಸ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಯಾವಾಗ್ಲೂ ರೈಸೇ ಆಗಿಬಿಡುತ್ತೆ, ಚಪಾತಿ ಮಾಡೋಣ ಅಂತ ಅಂದ್ಬಿಟ್ಟು ಚಪಾತಿ ಇಲ್ಲಿ ಮಾಡಿಟ್ಟಿದ್ದೀನಿ. ಹಾಗೆ ನಮಗೆ ಅಡುಗೆಗೆ ಅಂದರೆ ಊಟದ ಜೊತೆ ಮಜ್ಜಿಗೆ ಕಂಪಲ್ಸರಿಯಾಗಿರಲೇಬೇಕು. ಹಾಗಾಗಿ ಮೂರು ಜನಕ್ಕೆ ತಿಳಿ ಮಜ್ಜಿಗೆನ ಪ್ರಿಪೇರ್ ಮಾಡಿ ಫಸ್ಟ್ ಪ್ರದೀಪ್ ಹಿತೈಷ್ಗೆ ಹಾಗೆ ಪ್ರದೀಪ್ಗೆ ಹಾಕ್ಕೊಂಡು ಹೋದರು. ಇಲ್ಲಿ ನಾನು ನನಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು. ಪ್ರದೀಪ್ ಅದೇ ಹೇಳ್ತಾಯಿದ್ರು, ಯಾವತ್ತು ಟೇಸ್ಟಿಯಾಗಿ ಮಾಡ್ತೀಯಾ ಅವತ್ತು ಅಡುಗೆನ ಲಿಮಿಟ್ಟಾಗಿ ಮಾಡ್ತೀಯಾ, ಇನ್ನೊಬ್ರ ಹತ್ರ ಕೇಳಿ ಇಸ್ಕೋಬೇಕು ಅಥವಾ ನಾವೇನಾದರೂ ಜಾಸ್ತಿ ಹಾಕೋಬಿಟ್ರೆ ನಮಗೆ ಸಾಲಲ್ವೇನೋ ಇನ್ನೊಬ್ರಿಗೆ ಅನ್ನೋ ರೀತಿಯಲ್ಲಿ ಮಾಡ್ತೀಯಾ ಅಂತ ಹೇಳ್ತಾಯಿದ್ರು ಇಲ್ಲಿ.
ಚೆನ್ನಾಗಿದ್ದಾಗ್ಲೇ ಜಾಸ್ತಿ ಮಾಡಲ್ಲ, ಚೆನ್ನಾಗಿ ಇಲ್ಲದೆ ಇದ್ದಾಗ ನೋಡು.
ಯಾವತ್ತಾದ್ರು ಚೆನ್ನಾಗಿಲ್ದೆ ಮಾಡಿದ್ದೀನಾ?
ಎಲ್ಲ ಟೈಮಲ್ಲಿ ಚೆನ್ನಾಗಿ ಮಾಡಿದ್ಯಾ, ಬಟ್ ಚೆನ್ನಾಗಿದ್ದಿದ್ರಲ್ಲಿ ಇನ್ನೂ ಚೆನ್ನಾಗಿರ್ತದಲ್ಲ ಅವಾಗ.
ಹ್ಞೂ.
ರವೆ ಇಡ್ಲಿ ಚೆನ್ನಾಗಿ ಮಾಡಲ್ಲ.
ಅದಕ್ಕೆ ನಾನು ಮಾಡೋದೇ ಬಿಟ್ಬಿಟ್ಟಿದ್ದೀನಲ್ಲ ರವೆ ಇಡ್ಲಿನ.
ಹಿತೈಷ್ಗೆ ಮತ್ತು ಪ್ರದೀಪ್ಗೆ ಇಬ್ರಿಗೂ ರವೆ ಇಡ್ಲಿ ಅಂದರೆ ಆಗೋದೇ ಇಲ್ಲ. ಎಷ್ಟು ಟೇಸ್ಟಿಯಾಗಿ ಮಾಡ್ತೀನಿ ಅದು ಆದ್ರೂ ಸಹ ರವೆ ಇಡ್ಲಿ ಅಂದರೆ ಇಷ್ಟ ಆಗಲ್ಲ ಅವ್ರಿಗೆ. ಹಾಗಾಗಿ ಹಿತೈಷ್ ಇಲ್ಲಿ ರವೆ ಇಡ್ಲಿ ನೀನು ಚೆನ್ನಾಗೇ ಮಾಡಲ್ಲ ಅಂತ ಹೇಳ್ತಾ ಇದ್ದಾನೆ. ಸೊ ಊಟ ಎಲ್ಲ ಮಾಡಿ ಆವತ್ತು ಮಲ್ಕೊಂಡಿದ್ದಾಯಿತು. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಸೈಕ್ಲಿಂಗ್ ಹೋಗೋಕ್ಕಿಂತ ಮುಂಚೆ ನಾನು ಬೆಳಗ್ಗೆ ತಿಂಡಿಗೆ ಏನೇನು ಬೇಕೋ ಎಲ್ಲವನ್ನೂ ಸಹ ತರಕಾರಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಬಿಟ್ಟು ಹೋಗ್ತೀನಿ. ಏಕೆಂದರೆ ಬರೋದೇ ಆರು ಮುಕ್ಕಾಲಾಗುತ್ತೆ. ಬರ್ತಿದ್ದ ಹಾಗೆಯೇ ಇದೆಲ್ಲ ಪ್ರಿಪೇರ್ ಆಗಿದ್ರೆ ಫಟಾಫಟ್ ಅಂತ ನಾವು ಬೇಗ ಬೇಗ ಅಡುಗೆನ ಪ್ರಿಪೇರ್ ಮಾಡಿಬಿಡ್ಬೋದು. ಫ್ರೆಶ್ ಆಗಿ ತೊಗರಿಕಾಳು ಪಕ್ಕದ ಮನೆಯವರು ಸ್ವಲ್ಪ ಕೊಟ್ಟಿದ್ದರು, ಹಾಗಾಗಿ ಅದನ್ನೆಲ್ಲ ಬಿಡಿಸಿ ಇವತ್ತು ತೊಗರಿಕಾಳನ್ನು ಹಾಕಿ ವೆಜಿಟೇಬಲ್ ಪಲಾವ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪಲಾವ್ಗೆ ಯೂಶ್ವಲಿ ಸ್ವಲ್ಪ ತರಕಾರಿ ಜಾಸ್ತಿ ಬೇಕಾಗುತ್ತೆ ಅಲ್ವಾ, ಬಂದು ಎಲ್ಲ ರೆಡಿ ಮಾಡ್ಕೋತೀನಿ ಅನ್ನೋದಾದರೆ ಆಗಲ್ಲ, ಹಾಗಾಗಿ ಫಸ್ಟೇ ರೆಡಿ ಮಾಡ್ಕೋತೀನಿ ನಾನು. ಸಿಕ್ಸ್ ಟು ಸಿಕ್ಸ್ ಫಾರ್ಟಿ ಅಥವಾ ಸಿಕ್ಸ್ ಫಾರ್ಟಿ ಫೈವ್ ನಂದು ಡೈಲಿ ರೊಟೀನ್ ಆಗಿರುತ್ತೆ ಸೈಕ್ಲಿಂಗ್ ಮಾಡೋದು. ಒಂದೊಂದು ದಿನ ಪ್ರದೀಪ್ ಬರ್ತಾರೆ, ಇಲ್ಲ ಅಂದರೆ ಪ್ರದೀಪ್ ಯೂಶ್ವಲಿ ಹಿತೇಶ್ ಜೊತೆ ಸೈಕ್ಲಿಂಗಿಗೆ ಹೋಗ್ತಾರೆ. ಇವಾಗ ಸ್ವಲ್ಪ ಚಳಿ ಜಾಸ್ತಿ ಇದೆ ಹಾಸನಲ್ಲಿ, ಹಿಮ ಬೆಳಗ್ಗೆ ಹೊತ್ತು ತುಂಬ ಹಿಮ ಆಗಿರುತ್ತೆ. ಹಾಗಾಗಿ ಹಿತೇಶ್ನ ಎಬ್ಬಿಸ್ತಾ ಇಲ್ಲ ಸೈಕ್ಲಿಂಗಿಗೆ, ಏಕೆಂದರೆ ಅದು ಹಿಮದ ಗಾಳಿ ಕುಡಿದ್ರೆ ಇನ್ನೂ ಜಾಸ್ತಿ ಕೆಮ್ಮು ಮತ್ತು ಶೀತ ಎಲ್ಲ ಆಗಿಬಿಡುತ್ತೆ ಅಂತ. ಇಲ್ಲಿ ಪಲಾವ್ಗೆ ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಾಯಿ ತುರಿ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ, ಇನ್ನು ಮಿಕ್ಕಿದ್ದೆಲ್ಲ ಶುಂಠಿ ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಇಷ್ಟೇ. ನಾನು ಚಕ್ಕೆ ಲವಂಗನ ರುಬ್ಬೋದಕ್ಕೆ ಹಾಕಿಲ್ಲ, ಏಕೆಂದರೆ ಚಕ್ಕೆ ಲವಂಗ ರುಬ್ಬೋದಕ್ಕೆ ಹಾಕ್ಬಿಟ್ರೆ ತುಂಬ ಮಸಾಲೆ ಮಸಾಲೆ ಥರ ಆಗಿಬಿಡುತ್ತೆ ಪಲಾವು. ಹಾಗಾಗಿ ಒಗ್ಗರಣೆಗೆ ಮಾತ್ರ ನಾನು ಹಾಕಿದ್ದೀನಿ ಚಕ್ಕೆ ಲವಂಗ, ಏಲಕ್ಕಿ, ಪಲಾವ್ ಎಲೆ ಮತ್ತು ಅನಾನಸ್ ಹೂವು, ಮರಾಠಿ ಮೊಗ್ಗು, ಜೀರಿಗೆ ಎಲ್ಲನೂ ಹಾಕಿ ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಫ್ರೈ ಮಾಡಿಕೊಂಡು ಮಿಕ್ಸ್ ತರಕಾರಿ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಈರುಳ್ಳಿ ಬದಲಿಗೆ ಈರುಳ್ಳಿ ಹೂವು ಹಾಕಿದ್ದೀನಿ ಕಟ್ ಮಾಡಿ. ತರಕಾರಿ ನಾರ್ಮಲಾಗಿ ಕ್ಯಾರೆಟು ಮತ್ತು ಬೀನ್ಸು, ಆಲೂಗೆಡ್ಡೆ ಜೊತೆಗೆ ಹಸಿ ತೊಗರಿಕಾಳಿತ್ತು ನೋಡಿ, ಅದನ್ನು ಹಾಕಿದ್ದೀನಿ. ಒಂದು ಸ್ವಲ್ಪ ಅರಿಶಿನ ಪುಡಿನ ಹಾಕಿ ನೀಟಾಗಿ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡಿಕೊಂಡು ಪಲಾವ್ಗೆ ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದರದ್ದು ಮಿಕ್ಸ್ಚರ್ನ ಹಾಕ್ತಾಯಿದ್ದೀನಿ. ಕೆಲವರು ಇದಕ್ಕೆ ನೀರನ್ನು ಹಾಕಿ ಚಟ್ನಿ ಥರ ರುಬ್ಬಿಟ್ಕೋತಾರೆ ಪಲಾವ್ಗೆ, ಆದರೆ ನನಗೆ ಈ ರೀತಿ ಕೋರ್ಸಾಗಿ ಪೌಡರ್ ಮಾಡಿದ್ರೆ ಪಲಾವ್ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಅನಿಸುತ್ತೆ. ಯಾವಾಗಲೂ ನೀವು ರುಬ್ಬಿ ಮಾಡ್ತಾಯಿದ್ರೆ ಈ ರೀತಿ ಪೌಡರ್ ಮಾಡಿ ಒಂದು ಸಲ ಪಲಾವ್ನ ಮಾಡಿ ನೋಡಿ, ಸಖತ್ತಾಗಿರುತ್ತೆ ಟೇಸ್ಟು. ಅದು ಹಸಿ ಮಾ ವಾಸನೆ ಎಲ್ಲ ಹೋದ ನಂತರ ಅದಕ್ಕೆ ಎರಡು ಕಪ್ ಅಕ್ಕಿ ಹಾಕಿದ್ದೀನಿ. ಅಕ್ಕಿ ಸ್ವಲ್ಪ ಫ್ರೈ ಆಗಲಿ, ಅಷ್ಟರಲ್ಲಿ ಈ ಕಡೆ ಅಕ್ಕಿಗೆ ತಕ್ಕಂತೆ ನೀರನ್ನು ಸಹ ಅಳತೆ ಮಾಡಿ ಮಿಕ್ಸಿ ಜಾರ್ನೆಲ್ಲ ವಾಶ್ ಮಾಡಿ ನೀರನ್ನು ಸೇರಿಸಿದ್ದೀನಿ. ಎರಡು ಕಪ್ ಅಕ್ಕಿಗೆ ನಾಲ್ಕು ಕಪ್ ನೀರು. ಒಂದು ಟೊಮ್ಯಾಟೊನೂ ಸಹ ಕಟ್ ಮಾಡಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಸಹ ನೀರಿಗೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದು ಕುದಿ ಬರೋವರೆಗೆ ವೆಯ್ಟ್ ಮಾಡಬೇಕು. ಒಂದು ಕುದಿ ಬರೋ ಅಷ್ಟರಲ್ಲಿ ಈ ಕಡೆ ಪಲಾವ್ಗೆ ಒಗ್ಗರಣೆಗೆ ನಾನು ಪುದೀನ ಸೊಪ್ಪು ಹಾಕೋದು ಮರ್ತೋಗಿದ್ದೆ, ಹಾಗಾಗಿ ಫ್ರೆಶ್ ಆಗಿ ಬಾಲ್ಕನಿಯಿಂದ ಪುದೀನ ಸೊಪ್ಪನ್ನು ಕಟ್ ಮಾಡ್ಕೊಂಡು ಬಂದು ನೀರಲ್ಲಿ ತೊಳೆದು ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಹಾಕಿದ್ರೂ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಇಲ್ಲ ಈರುಳ್ಳಿ ಮತ್ತು ತರಕಾರಿಗಳ ಜೊತೆ ನೀವು ಮಿಕ್ಸ್ ಆಗಿ ಹಾಕಿದ್ರೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕಸೂರಿ ಮೇಥಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಒಂದು ಕುದಿ ಬರೋವರೆಗೂ ವೆಯ್ಟ್ ಮಾಡಬೇಕು. ಒಂದು ಕುದಿ ಬರೋ ಅಷ್ಟರಲ್ಲೇ ನೋಡಿ ಒಂದು ನಲ್ವತ್ತು ಪರ್ಸೆಂಟ್ ಆಗುವಷ್ಟು ಅಕ್ಕಿ ಬೆಂದೇ ಹೋಗಿದೆ.
ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ, ಅದು ಆಲ್ಮೋಸ್ಟ್ ಬೆಂದೇ ಹೋಗಿತ್ತು ಅಲ್ವಾ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡೋದಕ್ಕಿಂತ ಮುಂಚೆ, ಹಾಗಾಗಿ ಜಸ್ಟ್ ಒಂದೇ ಒಂದು ವಿಸಲ್ ಕೂಗಿಸ್ಕೊಂಡಿದ್ದೀನಿ ನಾನು. ನೋಡಿ, ಒಂದು ವಿಸಲ್ ಕೊಟ್ಟು ಬೇಯಿಸ್ಕೊಂಡಿದ್ದಾದ ನಂತರ ಪ್ರೆಷರ್ ಹೋದ ನಂತರ ಇಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಕಲರ್ ಅಂತೂ ಸೂಪರಾಗಿ ಬಂದಿದೆ, ಪರ್ಫೆಕ್ಟಾಗಿ ಆಗಿದೆ, ಉದ್ರುದ್ರಾಗಿದೆ. ನಾನಿಲ್ಲಿ ಬಾಸ್ಮತಿ ರೈಸ್ ಎಲ್ಲ ಯೂಸ್ ಮಾಡಿಲ್ಲ, ನಾರ್ಮಲ್ ಸೋನಾ ಮಸೂರಿ ರೈಸ್ನೇ ಯೂಸ್ ಮಾಡಿರೋದು. ಸ್ಟೀಲ್ ಕುಕ್ಕರಲ್ಲಿ ಮಾಡಿದ್ರೂ ಸಹ ಎಲ್ಲೂ ತಳ ಹಿಡ್ದಿಲ್ಲ, ನೀಟಾಗಿ ಕುಕ್ಕಾಗಿದೆ, ಉದ್ರುದ್ರಾಗಿ ಬಂದಿದೆ. ಆ್ಯಂಡ್ ಉದ್ರುದ್ರಾಗಿದ್ರೂ ಸಹ ಸಾಫ್ಟಾಗಿ ಆಗಿದೆ ಪಲಾವು, ತುಂಬಾ ಟೇಸ್ಟಿಯಾಗಿತ್ತು ಮಾತ್ರ. ನಮ್ಮ ಮನೆಯಲ್ಲಿ ಯಾವಾಗಲೂ ಫಸ್ಟ್ ತಿಂಡಿ ಟೇಸ್ಟ್ ನೋಡೋದೇ ಹಿತೈಷು. ಅವನಿಗೆ ಮೊಸರು ಬಜ್ಜಿ ಎಲ್ಲ ಅಷ್ಟಿಷ್ಟ ಆಗಲ್ಲ, ಅಂದರೆ ಮೊಸರೇ ತಿನ್ನೋದಿಲ್ಲ ಅವನು. ಹಾಗಾಗಿ ಸ್ವಲ್ಪ ಪಲಾವ್ಗೆ ತುಪ್ಪನ ಹಾಕಿ ಅವನಿಗೆ ತಿಂಡಿ ಕೊಡ್ತಾ ಇದ್ದೀನಿ ಇಲ್ಲಿ. ಎಂಟು ಗಂಟೆ, ಇವತ್ತು ಸ್ವಲ್ಪ ಲೇಟೇ ಆಯಿತು, ಏಳು ಮುಕ್ಕಾಲ್ಗೆಲ್ಲ ನಾನು ತಿಂಡಿ ಕೊಟ್ಬಿಡ್ತಿದ್ದೆ ಅವನಿಗೆ, ಇವತ್ತು ಎಂಟು ಗಂಟೆನೇ ಆಯಿತು. ಸೊ ಹಿತೈಷ್ನ ತಿಂಡಿ ಕ ತಿನ್ನಿಸಿ ಸ್ಕೂಲಿಗೆಲ್ಲ ಕಳಿಸಿದಾದ ನಂತರ ನನಗೆ ಮತ್ತು ಪ್ರದೀಪ್ಗೆ ಅಂತ ನಾನಿಲ್ಲಿ ಮೊಸರು ಬಜ್ಜಿ ಮಾಡ್ಕೊಂಡಿದ್ದೀವಿ. ಪಲಾವ್ಗೆ ಈ ರೀತಿ ಟೊಮ್ಯಾಟೊ ಬಾತ್ಗೆ ಎಲ್ಲ ಮೊಸರು ಬಜ್ಜಿ ಇದ್ರೇ ಟೇಸ್ಟ್ ಅಲ್ವಾ, ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಮಾಡಿದ್ದೀನಿ ಇಬ್ರಿಗೇ ಅಲ್ವಾ ಅಂತ. ಹಾಗೆ ಆವತ್ತಿನ ದಿನದಲ್ಲಿ ಕಿಚನಲ್ಲಿ ಕಲೆಕ್ಟ್ ಆಗಿರೋಂಥ ವೇಸ್ಟನ್ನೆಲ್ಲ ತಂದು ಇಲ್ಲಿ ಕಾಂಪೋಸ್ಟ್ ಬಿನ್ನಿಗೆ ಹಾಕಿ ಸ್ವಲ್ಪ ಟೆರೆಸಲ್ಲಿ ಬಿಟ್ಟಿರೋಂಥ ಹೂಗಳನ್ನ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಪ್ರದೀಪ್ ಆಲ್ರೆಡಿ ಮೇಲ್ ಬಂದು ಸ್ವಲ್ಪ ಪಾಟಲ್ಲೆಲ್ಲ ಸೈಡಲ್ಲಿ ಹುಲ್ಲು ಆ ಥರದ್ದೆಲ್ಲ ಬೆಳೆದಿರುತ್ತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಇವಾಗ ಸ್ವಲ್ಪ ಚಳಿಗಾಲ ಆಗಿರೋದ್ರಿಂದ ಹೂಗಳ ಸಂಖ್ಯೆ ಸ್ವಲ್ಪ ಕಡಿಮೆನೇ. ಚಳಿಗಾಲದಲ್ಲಿ ಅಷ್ಟು ನಾವು ಹೂವನ್ನ ಎಕ್ಸ್ಪೆಕ್ಟ್ ಮಾಡಬಾರ್ದು. ಆದರೂ ಎಲ್ಲೆಲ್ಲೋ ಒಂದೊಂದು ಈ ರೀತಿ ದಪ್ಪ ದಪ್ಪ ಹೂವು ಅಥವಾ ಸೇವಂತಿಗೆ ಹೂವು ಅದೆಲ್ಲ ಬಿಟ್ಟಿರುತ್ತೆ. ಒಂದು ಸಿಕ್ಕಿದ್ರೂ ಸಾಕು ಹೂವು, ಅದರಲ್ಲೇ ನಾವು ದಿನ ಪೂರ್ತಿ ಅಂದರೆ ದಿನಾಗಲೂ ಫ್ರೆಶ್ ಆಗಿ ಹೂವು ಸಿಗುತ್ತಲ್ವ ಅಂತ ಅಂದ್ಬಿಟ್ಟು ಹೊರಗಡೆಯಿಂದ ನಾವು ಎಕ್ಸ್ಟ್ರಾ ಹೂವೇನೂ ತರೋದಿಲ್ಲ. ಹೂವು ಎಲ್ಲ ತಂದಿದ್ದಾದ ನಂತರ ಪ್ರದೀಪ್ ಇಲ್ಲಿ ಪೂಜೆ ಎಲ್ಲ ಮುಗಿಸಿ ಲಾಸ್ಟಲ್ಲಿ ನಾನು ಹಾಗೆ ಪ್ರದೀಪ್ ಇಬ್ಬರು ತಿಂಡಿ ತಿಂತಾ ಇದ್ದೀವಿ. ಇವತ್ತಿಗೆ ಇಲ್ಲಿನ ವ್ಲಾಗ್ನು ಸಹ ಎಂಡ್ ಮಾಡ್ತಾ ಇದ್ದೀನಿ ನಾನು. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you.